14ನೇ ವರ್ಷದ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಸಮ್ಮೇಳನ ನಡೆಯಿತು. ಸಮ್ಮೇಳನದಲ್ಲಿ 3 ದಿವಸಗಳ ಕಾಲ ಬಹಳಷ್ಟು ಗಿಡಮೂಲಿಕೆಗಳ ಬಗ್ಗೆ ಚಿಂತನೆ ಆಯಿತು. ನಮಗೆ ಪ್ರಕೃತಿದತ್ತವಾಗಿ ಬಂದಿರುವಂಥ ಈ ಗಿಡಮೂಲಿಕೆಗಳು ಪ್ರಕೃತಿಯಲ್ಲಿ ಇರುವುದು ಸಾಧಾರಣವಾಗಿ ಸ್ವಭಾವತ, ಪ್ರಕೃತಿ ಸ್ವಭಾವತ್, ಕಾಯ ವಾಚ ಮನಸ ಇಂದ್ರಿಯ ಆತ್ಮ, ಇದು ಪ್ರಕೃತಿ ಸ್ವಭಾವದಿಂದ ಬರುತ್ತೆ ಅಂತ ಹೇಳಿ. ಪ್ರಕೃತಿಯು ಒಂದು ಕಡೆ ನಮಗೆ ಕಾಯಿಲೆ ರೋಗ ಕಸಾಲೆಗಳನ್ನು ಕೊಟ್ಟರೂ ಸಹ ಮತ್ತೊಂದು ಕಡೆ ಅದಕ್ಕೆ ಔಷಧಿಗಳನ್ನು ಸಹ ಕೊಟ್ಟಿದೆ. ಹಾಗಾಗಿ ಪ್ರಕೃತಿದತ್ತವಾಗಿ ಬಂದಿರುವಂಥ ಔಷಧಿಗಳನ್ನು ಯಾವ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು ಅಂತ ಯೋಜಕ ತರ್ತರ ದುರ್ಲಭ ಅಂತ ಹೇಳುವಂಥ ಮಾತಿದೆ. ಯೋಜಿಸುವರು ಅಂದರೆ ವ್ಯವಸ್ಥೆ ಮಾಡೋರು ಬಹಳಷ್ಟು ಕಡಿಮೆ ಇರ್ತಾರೆ ಅಂತ ಹೇಳುವಂಥ ಮಾತಿದೆ. ಹಾಗಾಗಿ ನಾಟಿ ವೈದ್ಯರು ಬಹಳಷ್ಟು ಯೋಜಕರಿದ್ದಾರೆ. ಅವರು ಯೋಜಿಸುವುದು ಹೇಗೆ ಯೋಜಿಸಬೇಕು ಮತ್ತು ವೈಜ್ಞಾನಿಕವಾಗಿ ಸೈಂಟಿಫಿಕ್ ಆಗಿ ಯಾವ ರೀತಿಯಲ್ಲಿ ಔಷಧಿಗಳನ್ನು ಕೊಡಬೇಕು, ರೋಗಿಗಳ ಜೊತೆಯಲ್ಲಿ ಹೇಗಿರಬೇಕು, ಯಾವ ಗಿಡಮೂಲಿಕೆಗಳನ್ನು ಸೇರಿಸುವುದರ ಮುಖಾಂತರ ಯಾವ ಯಾವ ಕಾಯಿಲೆಗೆ ಏನೇನು ಔಷಧಿಗಳನ್ನು ಮಾಡಬೇಕು ಅಂತ ಹೇಳೋದರ ಬಗ್ಗೆ ಒಂದಿಷ್ಟು 3 ದಿವಸಗಳ ಬಗ್ಗೆ ತುಂಬ ಅದ್ಭುತವಾಗಿ ಚಿಂತನೆಗಳು. ಗ್ರಾಮೀಣ ಪ್ರದೇಶದ ಭಾರತೀಯ ಸಂಸ್ಕೃತಿಯಲ್ಲಿ ಗ್ರಾಮೀಣ ಪ್ರದೇಶಕ್ಕೆ ಹೆಚ್ಚು ನಾವು ಒತ್ತು ಕೊಡಬೇಕಾಗುತ್ತೆ. ಹಾಗಾಗಿ ನಮ್ಮ ದೇಶದಲ್ಲಿ ಮೂಲತಃ ಇರುವಂಥದ್ದು ಆಯುರ್ವೇದಿಕ್ ಅಥವಾ ಯುನಾನಿ ಇರ್ಬೋದು, ಆಯುರ್ವೇದಿಕ್ ಇರ್ಬೋದು, ಇವೆಲ್ಲವೂ ಸಾಧಾರಣವಾಗಿ ನಮ್ಮ ದೇಶದ ಅದು ಔಷಧಿಯ ಮೂಲ. ಹಾಗಾಗಿ ಔಷಧ ಎಂಬ ಶಬ್ದವೇ ನಮ್ಮ ದೇಶದಲ್ಲಿ ವಿಶೇಷವಾದ ಅದು ಒಂದು ಶಬ್ದ. ಹಾಗಾಗಿ ನಾವು ಈ ಗಿಡಮೂಲಿಕೆಗಳನ್ನು ಒಂದೊಂದು ಗಿಡಮೂಲಿಕೆಗಳ ಬಗ್ಗೆ ಚಿಂತನೆ ಮಾಡ್ತಾ ಹೋದ್ರೆ ಆಶ್ಚರ್ಯ ಅನಿಸುತ್ತೆ. ನಿನ್ನೆ ಇವತ್ತು ಬೆಳಿಗ್ಗೆ ಇಡೀ ನಮ್ಮ ಬೆಟ್ಟದ ಸುತ್ತೆಲ್ಲ ಪ್ರಾತ್ಯಕ್ಷಿಕೆ ಮಾಡಿದ್ವಿ. ಅದರಲ್ಲಿ ಹೆಚ್ಚು ಕಡಿಮೆ ಸುಮಾರು 100-110 ಗಿಡಮೂಲಿಕೆಗಳನ್ನು ಇವತ್ತು ನಾವು ನೋಡಿದಂತೆ ಆಗಿತ್ತು. ಹಾಗಾಗಿ ಅವರ ಅನುಭವ, ಆ ಗಿಡಮೂಲಿಕೆಗಳು ಯಾವುದಕ್ಕೆ ಬರುತ್ತೆ, ಪ್ರತಿಯೊಂದು ಗಿಡಗಳು ಸಹ, ಪಾರ್ಥೇನಿಯಂ ಗಿಡವೂ ಸಹ ಔಷಧಿಯಾಗಿ ನಮ್ಮ ಮುಂದುಗಡೆ ಅವರು ತೋರಿಸ್ತಾ ಇದ್ರು. ಆಶ್ಚರ್ಯ ಅನಿಸ್ತಾ ಇತ್ತು. ಅಂತ 3 ದಿವಸದ ಕಾರ್ಯಾಗಾರ ಈ ಸಮ್ಮೇಳನ ನಡೆಯಿತು. ಇದು 14ನೇ ಸಮ್ಮೇಳನ. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದಿಂದ ಸುಮಾರು ಇದರಲ್ಲಿ 6 ಸಲ ನಾವು ಮಠದಿಂದ 3 ಸಲ ಮತ್ತು ನಮ್ಮ ಶಾಖಾ ಮಠಗಳಲ್ಲಿ ಸಹ ರಾಮನಗರ ಇರ್ಬೋದು, ಕುಮಟಾ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಇಲ್ಲೆಲ್ಲ ನಾವು ನಡೆಸಿದ್ದೀವಿ. ಮತ್ತು ಎಲ್ಲ ಪೂಜ್ಯ ಮಠಾಧೀಶರುಗಳ ಸಹಕಾರದಿಂದ ಈ ಸಮ್ಮೇಳನಗಳು ನಡೀತಾ ಇದೆ. ಇದಕ್ಕೆ ಇತ್ತ ಕಡೆ ಸರ್ಕಾರದ ಕಡೆಯೂ ಸಹ ಒಂದಷ್ಟು ಸರ್ಕಾರನೂ ಸಹ ಇತ್ತ ಕಡೆ ಯೋಚನೆ ಮಾಡಬೇಕು. ನಮ್ಮ ಮೂಲ ಸಂಸ್ಕೃತಿ ಇರ್ಬೋದು, ನಮ್ಮ ಮೂಲ ಔಷಧಿ ಇರ್ಬೋದು, ಅದನ್ನು ಉಳಿಸಿಕೊಂಡು ಹೋಗುವಂಥ ಪ್ರಯತ್ನ ನಮ್ಮ ದೇಶದಲ್ಲಿ ಖಂಡಿತ ಆದಾಗ ಮಾತ್ರ ಈ ದೇಶದ ಭವ್ಯ ಸಂಸ್ಕೃತಿ ಉಳಿಯುತ್ತದೆ ಅಂತ ಹೇಳಿ ನಾನು ಭಾವಿಸ್ತೇನೆ.